ಅದೆಲ್ಲ ಸತ್ಯಕ್ಕೆ ದೂರವಾದದ್ದು. ನನಗೆ ಕಳೆದ ಭಾನುವಾರ ನಿನ್ನೆ 8 ದಿವಸದಲ್ಲಿ ನಿಖಿಲ್ ಅಣ್ಣ ಫೋನ್ ಮಾಡಿದ್ರು. ಫೋನ್ ಮಾಡಿ ನಾಗಣ್ಣ ಇವರೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾವ್ರೆ, ಏನು ಮಾಡ್ತೀರಿ ಅಂದರು. ರಾಜೀನಾಮೆ ಕೊಡು ರೆಡಿ ಇದ್ದೀರಣ್ಣ, ನೀವು ಒಂದು ದಿವಸ ಮೀಟಿಂಗ್ ಕರಿಬೇಕು, ಎಲ್ಲ ಡೈರೆಕ್ಟ್ರು ಮತ್ತು ಲೀಡ್ರುಗಳನ್ನ ಕರೆದು ನೀವು ಏನಲ್ಲಿ ಡಿಸೈಡ್ ಮಾಡ್ತೀರಿ, ಆಗ ನನ್ನ ಅಹವಾಲು ಏನು ಹೇಳಬೇಕು. ಕಾರಣ ಏನಂದರೆ, ಏನು ನಾನು ಅಧ್ಯಕ್ಷ ಆಗ್ತಾಯಿಂದ ಇವ್ರು 4 ಜನ ನಮಗೆ ಪೂರ್ತಿ ಸಪೋರ್ಟ್ ಮಾಡಲ್ಲ, ವಿರೋಧ ಮಾಡ್ಕೊಂಡೇ ಬಂದಿರೋದು. ಅದೆಲ್ಲ ಹೇಳ್ಬಿಟ್ಟು ಮಾಡಬೇಕು, ಅವ್ರನ್ನ ಕುಣಿಸಿ ನೆಕ್ಸ್ಟ್ ಯಾರು ಮಾಡಬೇಕು ಏನು ಮಾಡಬೇಕು ಅಂತ ಹೇಳಿದ್ದೆ. ನಾನು ಕರಿತೀನಿ, ಮೀಟಿಂಗ್ ಬರ್ಬೇಕಣಪ್ಪ ಇವರು, ಆಯಿತು ಅಂತ ಹೇಳಿದೆ. ಅದೇ ಥರ ಜೈಮುತ್ತು ಅವ್ರಿಗೆ ಹೇಳವ್ರೆ ಅಧ್ಯಕ್ಷರಿಗೆ, ಒಂದು ದಿವಸ ಹೇಳ್ತೀನಿ ಡೈರೆಕ್ಟರ್ಗಳು ಮತ್ತೆ ಅಷ್ಟು ಲೀಡರ್ಗಳು ಕರ್ಕೊಬರ್ಬೇಕು ಅಂತ ಅಷ್ಟು ಹೇಳಿದ್ರು. ಅಷ್ಟಕ್ಕೆ ನಾನು ಒಪ್ಕೊಂಡಿದ್ದೆ. ನಿನ್ನೆ ನಮಗೆ ಈಗಲೂ ನಮ್ಮ ಗರ್ಕಳಿ ಜಗದೀಶ್ ಫೋನ್ ಮಾಡಿ, ಏನಣ್ಣ DMK ಕುಮಾರಿಗೆ ಅಂತ ಇದ್ರು, ಏನೋ ಪ್ರೆಸ್ ಮೀಟ್ ಮಾಡೋರಂತೆ ಹಿಂಗೆ ಅಂದ್ರು. ನಿಖಿಲಣ್ಣ ಕೊಡು ಕೇಳಿದ್ರಂತ ಅವ್ರಿಗೆ DMK ಕುಮಾರ್ಗೆ ಕಾನ್ಫರೆನ್ಸ್ ಹಾಕಿ ಮಾತಾಡಿದೆ. ಕುಮಾರ್ ಅವರೇ, ನಿಖಿಲ್ ಅಣ್ಣ ಫೋನ್ ಮಾಡಿದಾಗ ನಾನು ನೀವು ಡೈರೆಕ್ಟರ್ಗಳು ಮತ್ತೆ JDS ಲೀಡರ್ಗಳು ಒಂದು ಮೀಟಿಂಗ್ ಕರೀರಿ ಅಂತ ಹೇಳಿದೆ. ಮೀಟಿಂಗ್ ಕರೆದಾಗ ಮಾತಾಡ್ಬಿಟ್ಟು ಮಾಡುವ ಅಂತ ಹೇಳಿದ್ರು. ನೀವು ಏಕಾಏಕಿ ಏನ್ ಮಾಡ್ತಾ ಇದ್ರೆ, ಏನು ಉದ್ದೇಶ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ. ಬೆಳಿಗ್ಗೆ ನಮ್ಮ ಅಧ್ಯಕ್ಷರು ಜೈಮುತ್ತು ಅವ್ರು ಏನೋ ಡೆಂಗಿ ಜ್ವರ ಬಂದು ಹುಷಾರಿರಲಿಲ್ಲ, ಅವರು ಫೋನ್ ಮಾಡಿದ್ರು. ನನಗೆ ನಿಖಿಲಣ್ಣ ಫೋನ್ ಮಾಡವ್ರೆ, ನಾನು ಕರೆದಿಸ ಎಲ್ಲ ಬರ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಕುಮಾರ್ಗೆ ಹೇಳಿದ್ದೀನಿ, ನೋಡಪ್ಪ ನಿಖಿಲಣ್ಣ ಕರೆದಾಗ ಹೋಗ್ಬೇಕು, ಆಮೇಲೆ ಮಾತಾಡ್ತೀನಿ ಕುತ್ಕೊಂಡು ಅಂತ ಹೇಳವ್ರೆ. ಆದ್ರೂ ನನ್ನ ಬಿಟ್ಟು ನಿಖಿಲಣ್ಣನು ಬಿಟ್ಟು ಇವರು ಎಲ್ಲರೂ ಅಪೋಸ್ ಮಾಡ್ಕೊಂಡ್ ಮಾಡ್ತಾವ್ರೆ. ಅವ್ರ ಉದ್ದೇಶ ಏನು ಅಂತ ನಂಗೆ ಗೊತ್ತಿಲ್ಲ ಅಂದ್ರು. ಅವ್ರ ಉದ್ದೇಶ ಏನು ಅಂತ ನಮಗೂ ಅವ್ರ ನಡೆ ಏನು ಗೊತ್ತಾಗಲಿಲ್ಲ ಸರ್. ಬೆಂಗಳೂರು ಗಲಾಟೆ ವಿಚಾರ ನನ್ಗೆ ಗೊತ್ತೇ ಇಲ್ಲ. ನಾನೇ PLD bank ಇದ್ರೆ ಅಧ್ಯಕ್ಷರು ಆ ಡೆಲಿಗೇಟ್ ತಗೋಬೇಕು ಅಂತ ಹೋದಾಗ ನಮಗೆ ಕೊಡಿ ನಮಗೆ ಕೊಡಿ ಅಂತ ಕೇಳ್ಕೊಂಡ್ರು. ಆಯ್ತು ಹೋಗ್ರಪ್ಪ ಅಂತ ಕಳ್ಸಿಕೊಟ್ಟೆ. ಅದು ಬಿಟ್ಟು ನಂಗೆ ಏನು ಬೇರೆ ಗೊತ್ತಿಲ್ಲ ವಿಚಾರ. ಆಯ್ತು, ಆಕ್ಚುಲಿ ಅಧ್ಯಕ್ಷ ನಾನು ಹೋಗ್ಬೇಕಾಗಿತ್ತು, ಅವ್ರು ನಾನು ಹೋಗ್ತೀನಿ ಕುಮಾರ್ ಕೇಳ್ಕೊಂಡ್ರು, ಬಿಟ್ಕೊಟ್ಟೆ, ಹೋದ್ರು ಅವರು.